ಪಿ ಯು ಸಿ ಆಗಿದೆ, ಜಾಬ್ ಇಲ್ಲ. I T I ಆಗಿದೆ, ಜಾಬ್ ಇಲ್ಲ. ಡಿಪ್ಲೊಮೊ ಪಾಸ್ ಮಾಡಿದ್ದೀನಿ, ಜಾಬ್ ಇಲ್ಲ, ಇನ್ನೂ ಸಿಕ್ಕಿಲ್ಲ. ಬಿ ಇ ಪಾಸ್ ಮಾಡಿದ್ದೀನಿ, ಡಿಗ್ರಿ ಪಾಸ್ ಮಾಡಿದ್ದೀನಿ, ಆದರೂ ಸಹ ನನಗಿನ್ನೂ ಜಾಬ್ ಯಾವುದೇ ಜಾಬ್ ಸಿಕ್ಕಿಲ್ಲ. Still I am searching a job ಅಂತ ಇರೋರಿಗೆ, ಸೊ ಈ ಜಾಬ್ನ ಸರ್ಚ್ ಮಾಡ್ತಿದ್ದು ಯಾವುದಾದ್ರೂ ಒಂದು ಸ್ಕಿಲ್ ಕೋರ್ಸನ್ನು ಉಚಿತವಾಗಿ ಕೊಟ್ಟರೆ ನಾನು ಸೇರ್ಕೊಳ್ಳೋಕೆ ರೆಡಿ ಇದ್ದೀನಿ ಅಂತ ಯಾರಿಗಾದರೂ ಮನಸ್ಸಿದ್ರೆ, ಇವಾಗ ಅಂತಹ ಅಭ್ಯರ್ಥಿಗಳಿಗೆ ಕರ್ನಾಟಕದಾದ್ಯಂತ ಇರುವಂತಹ ಎಲ್ಲ ಯಾವುದೇ ಕೋರ್ಸ್ಗಳನ್ನು ಓದಿ ನಿರುದ್ಯೋಗಿಗಳಾಗಿರುವಂತಹ ಯುವಕ ಯುವತಿಯರಿಗೆ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದೇನಪ್ಪ ಅಂತ ಹೇಳಿದ್ರೆ, ಮೈಸೂರಿನಲ್ಲಿ ಇರುವಂತಹ ಸಿಪೆಟ್, ಏನು ಭಾರತ ಸರ್ಕಾರದಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಕೇಂದ್ರೀಯ ಪೆಟ್ರೋಕೆಮಿಕಲ್ಸ್ ಇಂಜಿನಿಯರಿಂಗ್ ಆ್ಯಂಡ್ ತಂತ್ರಜ್ಞಾನ ಸಂಸ್ಥೆ, ಈ ಒಂದು ಸಂಸ್ಥೆನಲ್ಲಿ ಮಂಗಳೂರು ರಿಫೈನರಿ ಆ್ಯಂಡ್ ಪೆಟ್ರೋಕೆಮಿಕಲ್ಸ್ ಲಿಮಿಟೆಡ್ನ ಒಂದು C S R corporate social responsibility ಅಂಗವಾಗಿ ಮೂರುವರೆ ತಿಂಗಳ ಕೌಶಲ್ಯಾಭಿವೃದ್ಧಿ ಕಾರ್ಯಕ್ರಮವನ್ನು, ಸ್ಕಿಲ್ ಟ್ರೈನಿಂಗನ್ನು ನೀಡಲಾಗ್ತಿದೆ. ಸೊ ಎರಡು ಸ್ಕಿಲ್ ಟ್ರೈನಿಂಗನ್ನು ನೀಡಲಾಗ್ತಿದೆ. ಅದು ಸಹ ಈ P U C, I T I, diploma, B E, degree, ಯಾವುದೇ ಡಿಗ್ರಿ ನಿರುದ್ಯೋಗಿ ಯುವಕ ಯುವತಿಯರಿಗೆ. ಅಂದ ಹಾಗೆ ಇದು ಈ ಒಂದು ಕೌಶಲ್ಯಗಳನ್ನ ಕೌಶಲಗಳನ್ನು ಪಡೀಲಿಕ್ಕೆ ಯಾವುದೇ ರೀತಿಯಾದಂತಹ ಅರ್ಜಿ ಸಲ್ಲಿಸಲಿಕ್ಕೆ ಯಾವುದೇ ಶುಲ್ಕ ಇರೋದಿಲ್ಲ. ನಿಮಗೆ ಯಾರು ಸೇರ್ಕೊಳ್ತಾರೋ, ಆಯ್ಕೆ ಆಗ್ತಾರೋ ಅವ್ರಿಗೆ ಮೂರುವರೆ ತಿಂಗಳ ಉಚಿತ ವಸತಿ ಹಾಗೆ ಊಟ ಸಹಿತ ಈ ಒಂದು ಸ್ಕಿಲ್ ಟ್ರೈನಿಂಗನ್ನು ನೀಡಲಾಗ್ತಿದೆ. ಸೊ ಯಾರು ಕರ್ನಾಟಕದಾದ್ಯಂತ ಯಾರೇ ಅಭ್ಯರ್ಥಿಗಳು ಈ ಒಂದು ಸ್ಕಿಲ್ ಟ್ರೈನಿಂಗಿಗೆ ಅರ್ಜಿನ ಸಲ್ಲಿಸಿ ಭಾಗವಹಿಸ್ಬೋದಾಗಿದೆ. ನಿಮಗೆ ಉಳ್ಕೊಳ್ಳೋಕೆ ಎಲ್ಲ ಎಲ್ಲ ಒಂದು ಸೌಲಭ್ಯಗಳನ್ನು ನೀಡಲಾಗುತ್ತೆ. ಸೊ ಎಲ್ಲಿ ಏನು ಅರ್ಹತೆ ಏನು, ಯಾವ ಕೋರ್ಸು ಅಂತಲೂ ಸಹ ಹೇಳ್ತೀನಿ. ಸೊ ಮೊದಲಿಗೆ ಯಾವ ಕೋರ್ಸ್ಗಳದು, ಸ್ಕಿಲ್ ಕೋರ್ಸ್ಗಳು ಯಾವುದು ಅಂತ ನೋಡೋದಾದರೆ, ಮೆಷಿನ್ ಆಪರೇಟರ್ ಇಂಜೆಕ್ಷನ್ ಮೌಲ್ಡಿಂಗ್ ಅಂತೇಳಿ N S Q F level three point five ಅಂತೇಳಿ ಒಂದು ತರಬೇತಿಯ ಹೆಸರಿದೆ. ಆ ಒಂದು ತರಬೇತಿಗೂ ಸಹ ಮೂರುವರೆ ತಿಂಗಳಿರುತ್ತೆ. ಹಾಗೆಯೇ P U C, degree, I T I, diploma, B E ಈ ಯಾವುದೇ ಶಿಕ್ಷಣ ಪಡೆದು ನಿರುದ್ಯೋಗಿಗಳಾದರೂ ಈ ಸ್ಕಿಲ್ ಟ್ರೈನಿಂಗನ್ನು ಪಡ್ಕೋಬೋದು. ಸೊ ಈ ಸ್ಕಿಲ್ ಟ್ರೈನಿಂಗ್ ನೆಕ್ಸ್ಟ್ ಇನ್ನೊಂದು ಯಾವುದಪ್ಪ ಅಂತ ಹೇಳಿದ್ರೆ, machine operator plastic processing N S Q F level three point five ಈ ಒಂದು ಕಾರ್ಯಕ್ರಮವೂ ಸಹ ಇದೆ. ಇದು ಸಹ ಮೂರುವರೆ ತಿಂಗಳ ಒಂದು ಕೌಶಲ್ಯ ಅಂದರೆ ಸ್ಕಿಲ್ ಓರಿಯೆಂಟೆಡ್ ಕೋರ್ಸ್ ಇದು, ಸ್ಕಿಲ್ ಕೋರ್ಸ್ ಇದು. ಸೊ ಇದು ಸಹ ಮೂರುವರೆ ತಿಂಗಳಿರುತ್ತೆ. ಸೊ ಈ ಎರಡೂ ಕೋರ್ಸ್ಗಳಿಗೆ ಅರ್ಜಿನ ಯಾರು ಬೇಕಾದ್ರೂ ಸಲ್ಲಿಸ್ಬೋದು, ನಿರುದ್ಯೋಗಿ ಯುವಕ ಯುವತಿಯರು, ಕರ್ನಾಟಕ ರಾಜ್ಯದ ರಾಜ್ಯದ ಅಭ್ಯರ್ಥಿಗಳು ಸ್ಪೆಷಲಿ. ಸೊ ಈ ಒಂದು ಕೋರ್ಸ್ಗೆ ಅರ್ಜಿ ಸಲ್ಲಿಸಲಿಕ್ಕೆ ವಿದ್ಯಾರ್ಹತೆಗಳ ಜೊತೆಗೆ ವಯಸ್ಸಿನ ಅರ್ಹತೆಯನ್ನು ಮೀಸಲಿಡಲಾಗಿದೆ. ಏನಪ್ಪ ಅಂತ ಹೇಳಿದ್ರೆ, ಆರ್ಥಿಕವಾಗಿ ಹಿಂದುಳಿದ ಒಂದು ಯುವಕ ಯುವತಿಯರು ಮೂವತ್ತು ವರ್ಷ ವಯಸ್ಸನ್ನು ಮೀರಿರಬಾರ್ದು. ಹಾಗೆಯೇ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳು ಮೂವತ್ತ್ಮೂರು ವರ್ಷ ಮೀರಿರಬಾರ್ದು. ಸೊ ಮೂವತ್ತ್ಮೂರು ವರ್ಷದವರೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವ್ರಿಗೆ ಅವಕಾಶ ಇದೆ. ಸೊ ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂವತ್ತು ವರ್ಷದವರೆಗೆ ಮಾತ್ರ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇರೋದು. ಇನ್ನು ಆಯ್ಕೆ ಪ್ರಕ್ರಿಯೆ ಬಗ್ಗೆ ನೀವು ಹೆದರುವಂತಹ ಹೆದರುವ ಅಗತ್ಯತೆ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಮೊದಲು ಬಂದವರಿಗೆ ಮೊದಲ ಆದ್ಯತೆ ಅಂತೇಳಿ ಒಂದು ಪ್ರಕಟಣೆಯನ್ನು ಹೊರಡಿಸಿರೋದು ಇತ್ತೀಚೆಗೆ. ಸೊ ಯಾಕಂತ ಹೇಳಿದ್ರೆ ಕೆಲವರಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಅರ್ಜಿ ಯಾವಾಗ ಯಾವಾಗ ಅನ್ನೋ ಒಂದು ಪ್ರಶ್ನೆ ಇರುತ್ತೆ. ಸೊ ಆ ಒಂದು ಪ್ರಶ್ನೆನ ನೀವು ತಲೆಯಲ್ಲಿ ಇಟ್ಕೊಳ್ಳೇಬೇಡಿ. ಯಾರು ಮೊದಲು ಹೋಗ್ತಾರೋ ಅವ್ರಿಗೆ ಈ ಒಂದು ಅವಕಾಶ ಸಿಗುತ್ತೆ. ಅರ್ಜಿ ಸಲ್ಲಿಸಲಿಕ್ಕೆ ನಿಮ್ಮ ಏನು ಆಧಾರ್ ಕಾರ್ಡ್ ಜೊತೆಗೆ ನೀವೇನು ಶಿಕ್ಷಣ ಪಡೆದಿದ್ದೀರೋ ಆ ಒಂದು ಒರಿಜಿನಲ್ ಡಾಕ್ಯುಮೆಂಟ್ಸ್ ಜೊತೆಗೆ ಆರು ಒಂದು ಪಾಸ್ಪೋರ್ಟ್ ಅಳತೆಯ ಫೋಟೋಗಳನ್ನ ತಗೊಂಡು ನೀವು ಲೇಟೆಸ್ಟ್ ಬಯೋಡಾಟಾ ರೆಸ್ಯೂಮ್ನ ಸಿದ್ಧತೆ ಮಾಡಿಕೊಂಡು ಒರಿಜಿನಲ್ ಡಾಕ್ಯುಮೆಂಟ್ಸ್ ಜೊತೆಗೆ ಒಂದು ಪ್ರತಿ ಜೆರಾಕ್ಸ್ ಪ್ರತಿಗಳನ್ನ ತಗೊಂಡು ನೀವು ನೇರ ಸಂದರ್ಶನಕ್ಕೆ ಸಿಪೆಟ್ ಸಂಸ್ಥೆಯ ಒಂದು ವಿಳಾಸಕ್ಕೆ ನೀವು ಭೇಟಿ ನೀಡ್ಬೋದು. ನೀವು ಬೇಕಾದ್ರೆ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಎಲ್ಲಿಗೆ ಹೋಗ್ಬೇಕು ನಾವು ಅರ್ಜಿ ಸಲ್ಲಿಸಲಿಕ್ಕೆ, ಅರ್ಜಿ ಕೊಡಲಿಕ್ಕೆ, ಅರ್ಜಿ ಕೊಡಲಿಕ್ಕೆ, ನೇರ ಸಂದರ್ಶನಕ್ಕೆ ಭಾಗವಹಿಸಲಿಕ್ಕೆ ಅನ್ನೋದಾದರೆ ಸ್ಕ್ರೀನ್ ಮೇಲೆ ನೋಡಿ ಆ ವಿಳಾಸನ ತೋರಿಸ್ತಾ ಇದ್ದೀನಿ ನಾನು. ತರಬೇತಿ ನಡೆಯುವ ಸಂಸ್ಥೆಯ ವಿಳಾಸ Central Institute of Petrochemicals Engineering and Technology CIPET. ಅಂದರೆ ನಾನೇನು ಕನ್ನಡದಲ್ಲಿ ಹೇಳಿದ್ನೋ ಮೈಸೂರಿನಲ್ಲಿರುವಂತಹ ಭಾರತ ಸರ್ಕಾರದ ಕೇಂದ್ರೀಯ ಪೆಟ್ರೋಕೆಮಿಕಲ್ಸ್ ಇಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಸಂಸ್ಥೆ. ಇದು ನಾನ್ನೂರ ಮೂವತ್ತೇಳು bar O Hebbal industrial area, Mysuru five seven zero zero one six. ಈ ಒಂದು ವಿಳಾಸಕ್ಕೆ ಭೇಟಿ ನೀಡಿ ನೀವು ನೇರ ಸಂದರ್ಶನಕ್ಕೆ ಭಾಗವಹಿಸ್ಬೋದು. ಮತ್ತು ದಾಖಲೆಗಳನ್ನು ಪರಿಶೀಲಿಸಿದ ನಂತರ ಮೊದಲು ಬಂದವರಿಗೆ ಮೊದಲ ಆದ್ಯತೆ ಅಂತ ಹೇಳಿ ಒಂದು ಸ್ಕಿಲ್ ಕೋರ್ಸ್ಗೆ ನಿಮ್ಮನ್ನ ಜಾಯಿನ್ ಮಾಡಿಸ್ಕೊಳ್ಳಾಗುತ್ತೆ, ಅಡ್ಮಿಷನ್ ಮಾಡ್ಕೊಳ್ಳಾಗುತ್ತೆ. ಮೂರುವರೆ ತಿಂಗಳು ಅಲ್ಲೇ ನೀವು ಇರಬೇಕಾಗುತ್ತೆ. ಊಟ ವಸತಿ ಎಲ್ಲನೂ ಸಹ ಕೊಡ್ತಾರೆ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಅದಕ್ಕೆ ನೀವು ಕಾಲ್ ಸಹ ಮಾಡ್ಬೋದು. ಕಾಲ್ ಮಾಡಲಿಕ್ಕೆ ನಿಮಗೆ ನಂಬರ್ನ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೂ ಸಹ ನೋಡ್ಬೋದು ನೀವು. Nine three eight zero seven five six zero two four ಒಂದು, ಎರಡನೇ number nine double eight six five one eight two four six, ಮೂರನೇ number nine seven four one seven one nine six four five, ನಾಲ್ಕನೇ number zero eight two one two five one zero six one nine. ಹಾಗೆಯೇ ಇಮೇಲ್ ಅಡ್ರೆಸ್ಸನ್ನು ಸಹ ಇಮೇಲ್ ಅಡ್ರೆಸ್ಸನ್ನು ಸಹ ಕೊಟ್ಟಿದ್ದಾರೆ, V T C Mysuru at cipet dot G O V dot in. Website address ಸಹ ನಿಮ್ಮ ನೀವು ಹೆಚ್ಚಿನ ಮಾಹಿತಿಗೆ ಭೇಟಿ ನೀಡೋದಾದರೆ W W dot cipet dot G O V dot ಇನ್ಗೂ ಸಹ ಭೇಟಿ ನೀಡಿ ನೀವು ಅಲ್ಲೂ ಸಹ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೋದು. ಸೊ ನಿಮಗೆ ಇಲ್ಲಿ ಮತ್ತೊಂದು ವಿಷಯ ಏನಪ್ಪ ಅಂತ ಹೇಳಿದರೆ, ಎರಡು ಎರಡು ಸ್ಕಿಲ್ ಕೋರ್ಸ್ಗಳಿದೆ, ಎರಡಕ್ಕೂ ಸಹ ಮೂವತ್ತ್ಮೂರು ಅಭ್ಯರ್ಥಿಗಳನ್ನು ಒಟ್ಟಾರೆ ಯುವಕ ಆಗಿರ್ಬೋದು ಯುವತಿಯರಾಗಿರ್ಬೋದು ಒಟ್ಟಾರೆ ಮೊದಲು ಬಂದವರಿಗೆ ಮೊದಲ ಆದ್ಯತೆ ಮೂವತ್ತ್ಮೂರು ಅಭ್ಯರ್ಥಿಗಳನ್ನು ತಲಾ ತಗೊಳ್ಳಲಾಗ್ತಿದೆ ಈ ಎರಡು ಸ್ಕಿಲ್ ಓರಿಯೆಂಟೆಡ್ ಕೋರ್ಸ್ಗೆ. ಸೊ ಇದಿಷ್ಟು ಕೌಶಲ್ಯಾಭಿವೃದ್ಧಿ ತರಬೇತಿ ಕಾರ್ಯಕ್ರಮದ ವಿವರ ಇಂದಿನ ವಿಡಿಯೋದಲ್ಲಿ ನಾನು ನೀಡಿರೋದು. ಸೊ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಉದ್ಯೋಗ ಮಾಹಿತಿ ಹಾಗೆ ಶಿಕ್ಷಣ ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ನೋಡ್ತಾ ಇರಿ ನಮ್ಮ ಗುರುಕುಲ ಯೂಟ್ಯೂಬ್ ಚಾನಲ್. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು, ಪ್ರಶ್ನೆಗಳನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಯಾಕಂತ ಹೇಳಿದ್ರೆ ನಾನು ಮಾಡ್ತಿರೋ ವಿಡಿಯೋ ನಿಮಗೆ ಇಷ್ಟವಾದರೆ ತಿಳಿಸಿದರೆ ನಾನು ಮತ್ತೆ ಹೆಚ್ಚೆಚ್ಚು ವಿಡಿಯೋಗಳನ್ನ ಮಾಡ್ಕೊಂಡು ಹೋಗ್ಬೋದು. ಸರಿ ಇಲ್ಲ ಅಂತ ಹೇಳಿದ್ರೆ ನಾನು ತಿದ್ಕೊಂಡು ಮುಂದುವರಿಬೋದು. ನಿಮ್ಮ ಪ್ರಶ್ನೆಗಳನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು. ಬಾಯ್ ಬಾಯ್.